ನಮಸ್ತೆ. ಬಣ್ಣ ಬದಲಾಯಿಸುವ ಬದುಕಿಗಾಗಿ 1 ಮಿನಿಟ್ ಪ್ಲೀಸ್ ಬರ್ದಿರೋದು ಹುಳಿಗೆರೆ ಮಲ್ಲಿಕಾರ್ಜುನ್ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಕೆಲವರೇಕೆ ಎಲ್ಲದರಲ್ಲಿಯೂ ಪಾಸಾಗಿ ಜೀವನದಲ್ಲಿ ಮಕಡೆ ಬೀಳುತ್ತಾರೆ. ಮಕಡೆ ಅಂದ್ರೆ ಉಲ್ಟಾ ಬೀಳ್ತಾರೆ ಅಂತ. ಓಕೆ, ನೋಡೋಣ. ಅಸಮಾಧಾನದ ಹೊಗೆ ಆಗ್ತಾ ಇತ್ತು. ಘಟಘಟನೆ ಮತ್ತೊಂದು ಪೆಗ್ನ ಕುಡಿದು, ಯಾಕೆ ಸರ್ ಈ ಇಷ್ಟೊಂದು ಟೆನ್ಷನ್ ಅಲ್ಲಿ ಕುಡಿತಾ ಇದ್ದೀರಾ ಅಂದಾಗ ಆ ವ್ಯಕ್ತಿ ಒಂದು ಉತ್ತರ ಕೊಟ್ರಂತೆ, ನಾನು ಎಲ್ಲಾ ವಿಷಯದಲ್ಲೂ ಗೆದ್ದುಬಿಟ್ಟೆ. SSLC ಇಂದ ಸಾಫ್ಟ್ವೇರ್ ಇಂಜಿನಿಯರ್ ಆಗೋ ತನಕ ಫಸ್ಟ್ ರ್ಯಾಂಕು, ಕೈ ತುಂಬ ಲಕ್ಷಗಟ್ಟಲೆ ಸಂಬಳ, ಕಾರು, ಬಂಗ್ಲೆ ಎಲ್ಲ ಇದೆ. ಆದ್ರೆ ಜೀವನದಲ್ಲಿ, ಸಂಸಾರದಲ್ಲಿ ಹುಡುಗಿ ಸೆಲೆಕ್ಷನ್ ಮಾಡ್ಕೊಳ್ಳೋದ್ರಲ್ಲಿ ಸೋತು ಬಿಟ್ಟೆ ಅಂತ ಹೇಳ್ತಾರಂತೆ. ಈ ಮಾತನ್ನ ತುಂಬಾ ಬೇಜಾರ್ ಮಾಡ್ಕೊಂಡು ಹೇಳಿದಾಗ, ಇಲ್ಲಿ ನನಗೆ ಸರಿಯಾದ ಜೋಡಿ ಆಕೆ ಅಲ್ಲ ಕಣ್ರಿ, ನನ್ನ ಲೈಫ್ನ ಹಾಳು ಮಾಡ್ಕೊಂಡೆ ಅಂತ ಹೇಳ್ತಾ ಇರ್ತಾರಂತೆ. ಅದೇ ತರ ಹುಡುಗಿಗೂ, I mean ಹೆಂಡತಿಗೂ ಫೀಲಿಂಗ್ಸ್ ಇರುತ್ತೆ. ಅಂದ್ರೆ ಸರ್ಕಾರಿ ನೌಕರಿಯಲ್ಲಿದ್ದಾಳೆ ಹೆಂಡತಿ, ಅವಳು ನೋಡಕ್ ಚೆನ್ನಾಗಿದ್ದಾಳೆ, ಗಂಡನೂ ನೋಡಕ್ ಚೆನ್ನಾಗಿದ್ದಾನೆ, ಇಬ್ರೂ ಕೈ ತುಂಬಾ ಸಂಬಳ ಬರ್ತಿದೆ, ಇಬ್ರೂ ಶ್ರೀಮಂತಿಕೆಯಿಂದ ತುಂಬಿದ್ದಾರೆ. ಆದ್ರೂ ಕೂಡ ಏನೋ ಒಂದು ಅಪಸ್ವರ ಬರ್ತಾ ಇದೆ ಸಂಸಾರದಲ್ಲಿ. ಅವಳಿಗೂ ಅನ್ಸಕ್ ಸ್ಟಾರ್ಟ್ ಆಗುತ್ತೆ, we are wrong couples ಅಂತ. ಆತನನ್ನ ಅವಸರಕ್ಕೆ ಬಿದ್ದು ಮದ್ವೆ ಆಗ್ಬಿಟ್ಟು ನಾನು ತಪ್ಪು ಮಾಡ್ಬಿಟ್ಟೆ ಅಂತ ಸಮ್ಟೈಮ್ಸ್ ಹೆಂಡತಿಗೂ ಅನ್ಸುತ್ತೆ, ಗಂಡಂಗೂ ಅನ್ಸ್ತಾ ಇರತ್ತೆ ಅಂತ ವಿಧ ವಿಧವಾಗಿ ಅವಳು ಕೂಡ ಬೇಜಾರ್ ಮಾಡ್ಕೊಳ್ತಾ ಇರ್ತಾಳೆ. ಇದು ಕೇವಲ ಇವರಿಬ್ಬರ ಸಮಸ್ಯೆ ಅಲ್ಲ, ನಮ್ ಸುತ್ತಮುತ್ತ ಇರೋ ಎಷ್ಟೋ ಜನರ ಸಮಸ್ಯೆ ಕೂಡ ಆಗಿರುತ್ತೆ ಅಂಡ್ ನಮ್ದು ಆಗಿರಬಹುದು. ಇಲ್ಲಿ ನಾವು ನೋಡ್ಬೇಕಾಗಿರೋದು, ಆತ ಅಥವಾ ಆಕೆ ಓದೋದ್ರಲ್ಲಿ ಟಾಪು, ಏರಿಯಾದಲ್ಲಿ ಎಲ್ಲರೂ ಹೊಗಳಿದ್ದೇ ಹೊಗಳಿದ್ದು, ಜೀನಿಯಸ್ ಹೀಗೆ ಹೇಳಿದ್ದೇ ಹೇಳಿದ್ದು, ಆದ್ರೆ ಮದ್ವೆ ವಿಷಯದಲ್ಲಿ ಮಾತ್ರ ಇವೆಲ್ಲವೂ ಉಲ್ಟಾ ಆಗ್ಬಿಟ್ಟಿರುತ್ತೆ. ಇದು ಯಾಕಾಗತ್ತೆ, ಏನಕ್ಕೆ ನಡೆಯುತ್ತೆ? ಸಮ್ಟೈಮ್ಸ್ ಎಲ್ಲ ಓದೋದ್ರಲ್ಲಿ ಫೇಲ್ ಆದವರು ತುಂಬಾ ಖುಷಿ ಖುಷಿಯಾಗಿ ಜೀವನನ ಅದ್ಭುತವಾಗಿ ಕಟ್ಕೊಂಡು ನಗ್ತಾ ನಗ್ತಾ ಜೀವನ ಮಾಡ್ತಿರ್ತಾರೆ. ಶಾಂತಿ ನೆಮ್ಮದಿ ಅವರ ಕಾಲ್ ಹತ್ರ ಇರುತ್ತೆ, ಅಂದ್ರೆ ಅವ್ರ ಜೊತೆಲಿ ಇರುತ್ತೆ. ಹಣ ಕಡಿಮೆ ಇದ್ರೂ ನೆಮ್ಮದಿ ಜಾಸ್ತಿ ಇರುತ್ತೆ ಅವ್ರ ಹತ್ರ. ಬಟ್ ಎಲ್ಲ ಇದ್ದು ಏನು ಇಲ್ಲದೆ ಇರೋ ಹಾಗೆ ಬದುಕ್ತಾ ಇರೋರು ಇವತ್ತು ತುಂಬಾ ಜನ ಇದ್ದಾರೆ ಅನ್ನೋದನ್ನ ಇವ್ರು ಹೇಳ್ತಾ ಇದ್ದಾರೆ. ಯಾಕೆ ಸಂಸಾರದಲ್ಲಿ ಈ ತರ ಏರುಪೇರು ಆಗತ್ತೆ ಅಂದ್ರೆ ಉತ್ತರ ತುಂಬಾ ಸಿಂಪಲ್. ಈಗೋ, ಈಗೋ, ಅಹಂಕಾರ.
ನನ್ನ ಪಾಡ್ಕಾಸ್ಟಲ್ಲಿ, ಲವ್ ಅನ್ನೋ ಪಾಡ್ಕಾಸ್ಟಲ್ಲಿ ನಾನು ಹೇಳಿದ್ದೀನಿ ಗೊತ್ತಾ, ಅಹಂಕಾರವನ್ನ ಬಿಟ್ರೆ ಸಂಬಂಧಗಳು ಇರುತ್ತೆ. ನಿಮಗೆ ಸಂಬಂಧ ಮುಖ್ಯ ಅನ್ನೋದಾದ್ರೆ ಅಹಂಕಾರನ ಬಿಡಿ. ಇಲ್ಲ ನಾನು ಅಹಂಕಾರ ಬಿಡಲ್ಲ ಅನ್ನೋದಾದ್ರೆ ಸಂಬಂಧ ಉಳಿಯಲ್ಲ, ನೆನ್ಪಿಟ್ಕೊಳ್ಳಿ. ಕರೆಕ್ಟ್? ಸೊ ಇದು ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಇಲ್ಲಿ ನನ್ನ ಲೈಫ್ ಪಾರ್ಟ್ನರ್ಗೂ ನನಗೂ ಒಳ್ಳೆ ಸಂಬಳ ಬರ್ತಿದೆ, ನಾವಿಬ್ರು ಓದಿದೀವಿ, ಹಾಗೆ ಹೀಗೆ ಅಂತ ನೋಡ್ಕೊಂಡು ಮದುವೆ ಆಗೋದಲ್ಲ. ನಮ್ಮಿಬ್ರು ಮಧ್ಯ ಎಷ್ಟು ಪ್ರೀತಿ, ವಿಶ್ವಾಸ, ತಾಳ್ಮೆ ಇದೆ ಅನ್ನೋದು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವಿಬ್ರು ನಾವು ಮಾಡಿರೋ ತಪ್ಪುಗಳನ್ನ ಹೇಗೆ ಒಪ್ಕೊಳ್ತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಆ ಗುಣ ನಮ್ಮಲ್ಲಿರ್ಬೇಕು, ಕ್ಷಮೆ ಕೇಳೋ ಗುಣ, ಕ್ಷಮಿಸೋ ಗುಣ ನಮ್ಮಲ್ಲಿರ್ಬೇಕು. ಆಗ ಮಾತ್ರ ಸಂಸಾರ ಚೆನ್ನಾಗಿರುತ್ತೆ. ಓದೋದ್ರಲ್ಲಿ ಕಾರು, ಬಂಗ್ಲೆ ಅಥವಾ ಸಂಬಳ, ಡಿಗ್ನಿಟಿಯಲ್ಲ ಸಂಸಾರ ಅನ್ನೋದು ಖುಷಿಯಾಗಿರೋದು. ಇವತ್ತು ಅತಿ ಬುದ್ಧಿವಂತರು, ಈ ಲೈನ್ ತುಂಬಾ ಚೆನ್ನಾಗಿದೆ, ಬುದ್ಧಿವಂತರು ಸಾಮಾನ್ಯವಾಗಿ ಪುಸ್ತಕಗಳಿಗೆ ಕೊಡುವಷ್ಟು ಬೆಲೆನ ಜೀವ ಇರುವ ಮನುಷ್ಯರಿಗೆ ಕೊಡೋದಿಲ್ಲ ಅಂತ. ಬುದ್ಧಿವಂತರು, ಇಂಟೆಲಿಜೆಂಟ್ ಪೀಪಲ್. ಇವತ್ತು ತುಂಬಾ ಜನ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ತಾ ಇರೋದು, divorce ಕೇಸ್ ತಗೊಳ್ತಾ ಇರೋರು ಯಾರು? ಓದಿರೋರೇನೆ ಅಲ್ವಾ? ಏನು ಓದಿರೋರು? ಬರೀ ಬುಕ್ನ ಓದಿರೋರು, ನಾನು ಓದಿದ್ದೀನಿ ಅನ್ನೋ ಅಹಂಕಾರದಿಂದ ಇರೋರು. ಸೊ ಇದು ಹೆಂಗೆ ಅಂತ ಅಂದ್ರೆ, ಅದಕ್ಕೆ ಅವಾಗೆಲ್ಲ ಒಂದು ಗಾದೆ ಮಾತಿತ್ತು, ಗಂಡು ದುಡಿಬೇಕು ಹೆಣ್ಣು ಹಡಿಬೇಕು ಅಂತ. ಹೆಣ್ಣು ಮನೇಲಿರ್ಬೇಕು, ಗಂಡು ದುಡಿಬೇಕು. ರೀಸನ್ ಯಾಕೆ ಅಂತ ನಾವು ನೋಡೋದಾದ್ರೆ, ಎಲ್ಲಿ ಇಬ್ರು ದುಡಿಯಕ್ ಹೋಗ್ಬಿಟ್ರೆ ಸಂಸಾರದ ಒಂದು ಬ್ಯಾಲೆನ್ಸ್ ಆಗಲ್ಲ. ಮನೆ ಇವ್ರು ನೋಡ್ಕೋಬೇಕು, ಹೊರಗಡೆ ಅವ್ರು ನೋಡ್ಕೋಬೇಕು ಅಂತ ಯಾಕೆ ಮಾಡಿರೋದು ಅಂದ್ರೆ ಬ್ಯಾಲೆನ್ಸ್ ಆಗ್ಲಿ ಅಂತಾನೆ ಮಾಡಿರೋದು. ಸೂರ್ಯ ಯಾಕೆ ಬೆಳಗ್ಗೆ ಬರ್ಬೇಕು, ಚಂದ್ರ ಯಾಕೆ ರಾತ್ರಿ ಬರ್ಬೇಕು? ಸೂರ್ಯನಾಡಿ, ಚಂದ್ರನಾಡಿ, ಶಿವ, ಶಕ್ತಿ, ಎನರ್ಜಿ ಎಲ್ಲವೂ ಬ್ಯಾಲೆನ್ಸ್ಡ್ ಆಗಿರ್ಬೇಕು ಅಂತಾನೆ ಎಲ್ಲವೂ ಆಚಾರ ವಿಚಾರಗಳ ಹಿಂದೆಗಡೆ ಇರುವಂತಹ ಸೈನ್ಸ್ ಅಂಡ್ ಕಾಮನ್ ಸೆನ್ಸ್ ಅದು. ಸೊ ಅದೇ ಇವತ್ತೇನಾಗಿದೆ, ಇವತ್ತಿನ ಸಿಚುಯೇಷನ್ ಹೇಗಾಗಿದೆ, ಇಬ್ರು ದುಡಿತಾ ಇದ್ದಾರೆ. ಇಲ್ಲಿ ನಾವು ಇನ್ನೊಂದ್ ಸ್ವಲ್ಪ ಎತ್ತರಕ್ಕೆ ಯೋಚನೆ ಮಾಡಿ ನೋಡೋಣ, ಸ್ವಲ್ಪ ಮೆಚುರಿಟಿ ಲೆವೆಲ್ ಅಲ್ಲಿ, ಹೈ ಕಂಟೆಕ್ಸ್ಟ್ ಅಲ್ಲಿ ನೋಡೋಣ. ಅದೇನಂದ್ರೆ, ನೀವಿಬ್ರು ಒಳ್ಳೆ ಜಾಬಲ್ಲಿ ಇದ್ರೂ ಸಹ, ನೀವಿಬ್ರಿಗೂ ಒಳ್ಳೆ ಸಂಬಳ ಬರ್ತಾ ಇದ್ರೂ ಸಹ, ಅಥವಾ ನಿಮ್ಮಿಬ್ರಲ್ಲಿ ಒಬ್ರಿಗಿಂತ ಒಬ್ರು ಜಾಸ್ತಿ ಸಂಬಳ, ಜಾಸ್ತಿ ಮರ್ಯಾದೆ ಎಲ್ಲ ಪಡ್ಕೊಳ್ತಾ ಇದ್ರೂ ಸಹ, ನಿಮ್ಮಿಬ್ರು ಮಧ್ಯ ಅಹಂಕಾರ ಇಲ್ಲದೆ ಇದ್ರೆ, ಈ ಜಾಬು, ಸಂಬಳ ಇದ್ಯಾವುದು ಸಂಬಂಧಕ್ಕೆ ಕನೆಕ್ಷನ್ ಇಲ್ಲದೆ ಇದ್ರೆ ನಿಮ್ಮ ಸಂಬಂಧ, ನಿಮ್ಮ ಸಂಸಾರ ಸೂಪರ್ ಆಗೇ ಇರುತ್ತೆ. ಇದನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಬಿಗಿನಿಂಗ್ ಮದ್ವೆ ಆದಾಗ ನನ್ನ ಮತ್ತೆ ನನ್ನ ಹಸ್ಬೆಂಡ್ ಮಧ್ಯೆ ನಡೀತಿದ್ದಂಥ ಕ್ಲಾಶಸ್ ಅಲ್ಲಿ ಇದು ಕೂಡ ಒಂದು. Because ನಾನು ಓದಿದ್ದೆ, ನಂಗೆ ದುಡಿಮೆ ಇದೆ, ನಾನು ದುಡ್ಕೋತೀನಿ, ನಿನ್ನ ಹತ್ರ ಏನು ಕೇಳಲ್ಲ, ನಂಗೆ ನಿನ್ ದುಡ್ಡು ಬೇಡ ಅಂತ ನನ್ನ ಮೈಂಡ್ ಸೆಟ್ಟು. ಅವರಿಗೆ ಅವ್ರ ಮೈಂಡ್ ಸೆಟ್ ಪ್ರಕಾರ ನೀನ್ ಜಸ್ಟ್ ನೀನ್ ನಂಗೆ ಸಪೋರ್ಟ್ ಮಾಡು ಸಾಕು, ಲೈಕ್ ಏನು ನೀನ್ ದುಡಿತಿದೀಯಾ ಅಥವಾ ನೀನು ಓದಿದೀನಿ ಅಂತ ನಿಂಗೆ ಈಗೋ ಅಂತ. ಇಬ್ರು ಇಬ್ರು ತಪ್ಪನ್ನ ಒಪ್ಕೊಳಕ್ ರೆಡಿ ಇಲ್ಲ. ಸೊ ಫೈನಲಿ ನೀನ್ ಲೀಡ್ ಮಾಡು ಲೈಫ್ನ, ಇಲ್ಲ ನೀನ್ ಲೀಡ್ ಮಾಡು, ನೀನ್ ನಾನು ಹೇಳಿದ್ದು ಒಪ್ಕೋ, ಇಲ್ಲ ನಾನ್ ನೀನ್ ಹೇಳಿದ್ದು ಒಪ್ಕೋ, ಬರೀ ಇದೇ ಜಗಳ, ಬೇಡ ನೀನ್ ಹೇಳಿದ್ದು ನಾನು ಒಪ್ಕೊಳ್ಳಲ್ಲ, ನಾನು ಹೇಳಿದ್ ನೀನ್ ಒಪ್ಕೋ ಅಂತ ಇಬ್ರು ಎಕ್ಸ್ಚೇಂಜ್. ಸೊ ಹಿಂಗೆ ಕಿತ್ತಾಡ್ತಾನೆ ಇದ್ವಿ, ಜಗಳ ಮಾಡ್ತಾನೆ ಇದ್ವಿ. ಬಟ್ ಒನ್ ಟೈಮ್ ನಾನು ಜ್ಞಾನ ಮಾರ್ಗ ಮತ್ತೆ ಭಕ್ತಿ ಮಾರ್ಗಕ್ಕೆ ಬಂದ್ಮೇಲೆ ನಂಗೆ ರಿಯಲೈಸ್ ಆಗಿದ್ದೇನೆಂದ್ರೆ, ಇಷ್ಟೆಲ್ಲ ಕಿತ್ತಾಡ್ಕೊಂಡು ಮಾಡೋದ್ರ ಬದಲು ಅಫ್ಕೋರ್ಸ್ divorce ತಗೋಬೋದು, ಬಟ್ ಅದಲ್ಲ, ನನಗೆ ಇಲ್ಲಿ ಗಂಡನ ಪ್ರಾಬ್ಲಮ್ಮಾ, ಅವರ ವ್ಯಕ್ತಿತ್ವದ ಪ್ರಾಬ್ಲಮ್ಮಾ, ನನ್ನ ವ್ಯಕ್ತಿತ್ವದ ಪ್ರಾಬ್ಲಮ್ಮಾ ಅಂದಾಗ ಮಧ್ಯದಲ್ಲಿರುವಂತಹ ಅಹಂಕಾರದ ಪ್ರಾಬ್ಲಮ್ ಅಂತ ಅರ್ಥ ಆಯ್ತು. ಹೌದು, ಅಫ್ಕೋರ್ಸ್ ಇಲ್ಲಿ ಹೇಳ್ದಂಗೆ ಎಲ್ಲರೂ ನನ್ನನ್ನು ಹೊಗಳ್ತಾ ಇದ್ರು, ಕೆಲಸದಲ್ಲಿ, ಬಿಸ್ನೆಸ್ಸಲ್ಲಿ, ಎಲ್ಲ ಕಡೆ ನಾನು ಒಳ್ಳೆ ನೇಮ್ ಮಾಡಿದ್ದೆ. ಬಟ್ ಮನೆಯಲ್ಲಿ ನನಗೂ ನನ್ನ ಹಸ್ಬೆಂಡ್ಗೂ ಕ್ಲಾಶಸ್. ಹೊರಗಡೆ ಎಲ್ಲ ಹಾರ ಹಾಕ್ಸ್ಕೊಂಬರೋದು, ಮನೆಗೆ ಬಂದ್ರೆ ಕಿತ್ತಾಟ, ಜಗಳ ಇಬ್ರಿಗೂ. ಸೊ that I think ನಾವು ಫೈನಲಿ ನೆಮ್ಮದಿಯಾಗಿರೋ ಜಾಗನೇ ಮನೆ. ಆ ಮನೆಯಲ್ಲೇ ನೆಮ್ಮದಿ ಇಲ್ಲ ಅಂದ್ರೆ ಹೊರಗಡೆ ಪ್ರಪಂಚದಲ್ಲಿ ಸುತ್ತ ಏನ್ ಪ್ರಯೋಜನ ಅಲ್ವಾ? ಸೊ ಅಹಂಕಾರ ಅನ್ನೋದು ಸಂಬಂಧಗಳನ್ನ ಹಾಳು ಮಾಡ್ತಾ ಇರುತ್ತೆ. ಸೊ ಅವರೇ ಸೋಲ್ಲಿ ಅನ್ನೋದ್ರ ಬದಲು ನಾವು ಬೇರೆ ಪುಸ್ತಕಗಳಲ್ಲೂ ಓದಿದೀವಿ, ಅಗೇನ್ ಸಂಬಂಧಗಳ ಪುಸ್ತಕದಲ್ಲಿ, ನೀನಿಲ್ಲದೆ ನನಗೇನಿದೆ ಪುಸ್ತಕದಲ್ಲಿ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಓದಿದೀವಿ. ಸಂಬಂಧದಲ್ಲಿ ಸೋತ್ರೆ ಅದೇ ನಿಜವಾದ ಗೆಲುವು ಅಂತ. ಸೊ ನಮ್ಮ ರಿಲೇಶನ್ಶಿಪ್ಗಳಲ್ಲಿ ಸೋಲೋದ್ರಲ್ಲಿ ತಪ್ಪೇನಿಲ್ಲ. ಅಂಡ್ ಅಗೇನ್ ಸಂಬಂಧ ಇಂಪಾರ್ಟೆಂಟ್ ಅಂದ್ರೆ ಅದು ನೀವು ಯೋಚನೆ ಮಾಡ್ಬೇಕು. ಸೊ ಇಲ್ಲಿ ನಾವು ಏನ್ ಹೇಳ್ತಾರೆ, ಪ್ರೀತಿ ಹೆಚ್ಚಾದಾಗ ನಮಗ್ ಮಿಕ್ಕಿದ್ದೇನು ಕಾಣಿಸಲ್ಲ. ಮತ್ತೆ ಸಂಪೂರ್ಣವಾಗಿ ನಾವು ಅವ್ರನ್ನು ಕೂಡ ಗೌರವಿಸ್ಬೇಕು. ನಮ್ಮನ್ನ ನಾವು ಹೇಗೆ ಗೌರವಿಸ್ಕೊಳ್ತೀವೋ ಹಾಗೆ ಅವ್ರನ್ನೂ ಗೌರವಿಸ್ಬೇಕು. ನಮ್ಮನ್ನ ಫಸ್ಟ್ ನಾವು ಗೌರವಿಸ್ಕೋಬೇಕು, ಹಾಗೆ ಅವ್ರನ್ನೂ ಗೌರವಿಸ್ಬೇಕು. ಅಂಡ್ ಅವರು ಕೂಡ ಅವ್ರದೇ ಆದಂತ ವಿಶಿಷ್ಟತೆಗಳನ್ನ ಹೊಂದಿದ್ದಾರೆ, ವೈಶಿಷ್ಟ್ಯತೆಗಳನ್ನ ಹೊಂದಿದ್ದಾರೆ, ಯೂನಿಕ್ನೆಸ್ ಇದೆ, ನಮ್ಮಲ್ಲೂ ಇದೆ. ಇದೆರಡನ್ನೂ ನೋಡಕ್ಕೆ ಸಾಧ್ಯ ಆದಾಗ ಅಹಂಕಾರ ಹೋಗುತ್ತೆ. ಅವರಲ್ಲಿರೋ ಬೆಸ್ಟ್ ಥಿಂಗ್ಸ್. ಇವಾಗ ಬೆಳಗ್ಗೆ ಸೂರ್ಯ ಬರ್ಲಿಲ್ಲ ಅಂದ್ರೆ ಬೆಳಕೆ ಆಗಲ್ಲ ಅಲ್ವಾ? ಸೊ ಈವ್ನಿಂಗ್ ಆಗ್ತಾ ಆಗ್ತಾ ಸೂರ್ಯ ಸೈಡ್ಗೆ ಹೋಗಿ ಚಂದ್ರ ಬೆಳಕು ತಗೊಂಬರ್ಲಿಲ್ಲ ಅಂದ್ರೆ ಅಥವಾ ನೈಟ್ ಆಗ್ಲಿಲ್ಲ ಅಂತಂದ್ರೆ ತಂಪಿರೋದಿಲ್ಲ ಅಲ್ವಾ? ಇಡೀ ಪ್ರಕೃತಿನೇ ಉಲ್ಟಾ ಆಗ್ಬಿಡುತ್ತೆ. ಹಾಗಾಗಿ ನಾನೇ ಗ್ರೇಟ್, ನಾನೇ ಗ್ರೇಟ್ ಅಂತ ಯಾರು ಒದ್ದಾಡ್ತಾ ಇರ್ತಾರೆ ಅವ್ರು ಯಾರೂ ಗ್ರೇಟ್ ಅಲ್ಲ. ಎಲ್ಲರೂ ಗ್ರೇಟು, ಎಲ್ಲರೂ ಗ್ರೇಟ್ನೆಸ್ ಅಲ್ಲಿ ಇದೀವಿ, ಎಲ್ಲರಲ್ಲೂ ಯೂನಿಕ್ನೆಸ್ ಇದೆ ಅಂತ ಒಬ್ರು ಒಬ್ರಿಗೆ ರೆಸ್ಪೆಕ್ಟ್ ಮಾಡೋರು ಯಾವತ್ತೂ ಗ್ರೇಟ್ಫುಲ್ ಆಗಿರ್ತಾರೆ ಅಂಡ್ ಅವ್ರು ಯಾವಾಗ್ಲೂ ಗ್ರೇಟ್ ಆಗಿರ್ತಾರೆ. ಸೊ ಇಲ್ಲಿ ನಿಮ್ಮ ಸಂಬಂಧಗಳು ಇನ್ನಷ್ಟು ಚೆನ್ನಾಗಿರ್ಬೇಕು ಅಂತಂದ್ರೆ ನಾವು ಓದಿದೀವಿ, ದುಡಿತಾ ಇದೀವಿ, ಇದೆಲ್ಲದಕ್ಕಿಂತ ಇಂಪಾರ್ಟೆಂಟು ನಮ್ಮಲ್ಲಿ ಎಷ್ಟು ಪ್ರೀತಿ, ತಾಳ್ಮೆ ಇದೆ, ನಮ್ಮಲ್ಲಿ ಎಷ್ಟು ಒಳ್ಳೆಯ ಗುಣಗಳಿದೆ. ಸ್ಪೆಷಲಿ ಅಹಂಕಾರವನ್ನ ಬಿಡಕ್ ನೀವು ರೆಡಿ ಆದ್ರೆ ಲೈಫಲ್ಲಿ ಎಲ್ಲ ಗೆದ್ದಂಗೆ. ಈಗ ನೀವು ಹೇಳಿ, ನಿಮ್ಮ ಲೈಫ್ ಹೇಗಿತ್ತು, ಈಗ ಏನಾದ್ರೂ ಬದಲಾಗಿದ್ಯಾ? ಈ ಚಾಪ್ಟರ್ನ ನೋಡಿದ್ಮೇಲೆ ಏನಾದ್ರೂ ಗೊತ್ತಾಗ್ತಾ ಇದೆಯಾ ನಿಮ್ಗೆ, ಎಲ್ಲಿ ನಾನು ನನ್ನ ಹಸ್ಬೆಂಡ್ನ ಟ್ರಿಗರ್ ಮಾಡ್ತಾ ಇದ್ದೀನಿ, ನನ್ನ ವೈಫ್ನ ಟ್ರಿಗರ್ ಮಾಡ್ತಾ ಇದ್ದೀನಿ ಅಂತ ಏನಾದ್ರೂ ಅರ್ಥ ಆಗ್ತಾ ಇದೆಯಾ? ಅರ್ಥ ಆಗಿದ್ರೆ ಕಮೆಂಟ್ ಮಾಡಿ, ಅಗೇನ್ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. Thank you.